ಹಾಯ್, ಹಲೋ, ನಮಸ್ಕಾರ. Welcome back to Apoorva D Naik YouTube channel. ಇವತ್ತಿನ ಬ್ಲಾಗು ನಾನು ಮನೆಯಲ್ಲೇ ಪಾನಿಪುರಿನ ರೆಡಿ ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆನೇ ನಾನು ಬಟಾಣಿ ಕಾಳನ್ನು ನೆನೆ ಹಾಕ್ಕೊಂಡಿದ್ದೆ, ಚೆನ್ನಾಗಿ ನೆಂದಿದೆ ಕೂಡ, ನೀವು ನೋಡ್ತಾ ಇರ್ಬೋದು. ಇದನ್ನು ನಾನಿವಾಗ ಕುಕ್ಕರಲ್ಲಿ 2 ವಿಷಲ್ನ ಕೂಗಿಸ್ಕೊಳ್ಬೇಕು. ಹಾಗೆಯೇ ಇದಕ್ಕೆ ಸ್ವಲ್ಪ ಉಪ್ಪನ್ನು ನಾವಿಲ್ಲಿ ಬಳಸ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗೆಯೇ ನೀರು ಎಷ್ಟು ಬೇಕು ಅಂತ ನೋಡಿಕೊಂಡು ಅಷ್ಟು ನೀರು ಹಾಕಿ ವಿಸಲ್ ಬೇಯಿಸ್ಕೊಳ್ತೀನಿ. ಸೊ ಹಾಗೆ ಇಲ್ಲಿ ಆಲೂಗಡ್ಡೆ ಕೂಡ ನಾನು ಬೇಯಿಸಲಿಕ್ಕೆ ಇಡ್ತಾ ಇದ್ದೀನಿ. ಒಂದು 3 ಆಲೂಗಡ್ಡೆನ ಬೇಯಿಸ್ಕೊಳ್ತಾ ಇದ್ದೀನಿ. ಇವಾಗ ಬಟಾಣಿ ಕಾಳು ಚೆನ್ನಾಗಿ ಬೆಂದಿದೆ, ನೀವು ನೋಡ್ತಾ ಇರ್ಬೋದು. ಮನೆಯಲ್ಲೇ ಪಾನಿಪುರಿ ಮಾಡಿಕೊಂಡು ತಿನ್ಬೋದು. ಈಗ ಎಲ್ಲ ಥರ ಅಡುಗೆಗಳನ್ನು ಮನೆಯಲ್ಲೇ ಮಾಡ್ಬೋದು ಅಂತ ಹೇಳ್ಬೋದು. ಹಾಗೆಯೇ ನಾನಿಲ್ಲಿ ಈರುಳ್ಳಿ ಹಾಗೆ ಹಸಿಮೆಣಸಿನ್ಕಾಯಿನ ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡಿದ್ದೀನಿ. ಇದು ಪಾನಿಪುರಿ ಮ್ಯಾಜಿಕ್ ಮಸಾಲ. ಸೊ ಇದು ಎಲ್ಲ ಕಡೆ ಶಾಪ್ಸ್ಗಳಲ್ಲಿ ಸಿಗುತ್ತೆ. 50 ರುಪೀಸು 70 ರುಪೀಸ್ ಏನೋ ಅನಿಸುತ್ತೆ, ನನಗೂ ಕರೆಕ್ಟಾಗಿ ಗೊತ್ತಿಲ್ಲ, ತಮ್ಮ ತೊಗೊಂಡು ಬಂದಿದ್ದ. ಸೊ ನಾನು ತುಂಬ ದಿನ ಆಗಿತ್ತು ಪಾನಿಪುರಿ ತಿಂದಲೇ, ಹಾಗಾಗಿ ತೊಗೊಂಡು ಬಂದಿದ್ದಾನೆ. ಓ 65 ರುಪೀಸು, ಸಾರಿ, 15 75 ಏನೋ ಅಂತ ಹೇಳಿದ್ದೆ, 65 ರುಪೀಸು. ಎಲ್ಲ ಶಾಪ್ಗಳಲ್ಲೂ ಕೂಡ ಇದು ಸಿಗತ್ತೆ. ಈ ಥರ ಒಂದು ಪ್ಯಾಕೆಟ್ ಇರುತ್ತೆ. ನಿಮಗೆ ಎಕ್ಸ್ಟ್ರಾ ಬೇಕು ಪೂರಿ ಅಂತಂದರೆ ಎಕ್ಸ್ಟ್ರಾ ಪೂರಿಗಳ ಕೂಡ ಸಿಗುತ್ತೆ. 20 ರುಪೀಸ್ ಒಂದು ಪ್ಯಾಕೆಟು. ಸೊ ಇದು ಕಟ್ಟಾ ಮಿಠ ಪೌಡರು, ಇದು ಸ್ವಲ್ಪ ಸ್ವೀಟ್ ಆಗಿರುತ್ತೆ. ಇದು ಪುದೀನ ಪಾನಿ ಪೌಡರು, ಇದು ಕೂಡ ಸ್ವೀಟ್ ಇರಲ್ಲ, ಸ್ವಲ್ಪ ಖಾರವಾಗಿರುತ್ತೆ, ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ಇದು ಖಜೂರಿ ಇಂಬ್ಲಿ ಚಟ್ನಿ ಅಂತ, ಇದು ರೆಡ್ ಕಲರ್ ಆಗಿರುತ್ತೆ, ಸ್ವಲ್ಪ ಸ್ವೀಟ್ ಸ್ವೀಟ್ ಆಗಿ ಇರುತ್ತೆ. ಸೊ ಇದಕ್ಕೆ ಏನೂ ಇಲ್ಲ, ಈ ಪೌಡರ್ನ ಒಂದು ಪಾತ್ರೆಗೆ ಹಾಕ್ಕೊಂಡು ಚೆನ್ನಾಗಿ ನೀರು ಹಾಕಿಬಿಟ್ಟು ಕಲಕಬೇಕು, ಗಂಟಿಲ್ದ ಹಾಗೆ ಕಲಕಬೇಕು. ನಿಮ್ಗೆ ಎಷ್ಟು ಪ್ರಮಾಣದಲ್ಲಿ ನೀರು ಬೇಕು ಅಂತ ನೋಡಿಕೊಂಡು ನೀವು ಇದನ್ನು ಯೂಸ್ ಮಾಡ್ಕೊಳ್ಬೋದು ಫ್ರೆಂಡ್ಸ್. ಹಾಗೆಯೇ ಇದು ಗಂಟಾಗಬಾರ್ದು, ಯಾವುದೇ ಕಾರಣಕ್ಕೂ ಗಂಟು ಇಲ್ದಲೇ ಇರೋ ರೀತಿಯಲ್ಲಿ ನಾವು ಕಲಿಸ್ಕೊಳ್ಬೇಕು. ನಮಗೆ ಯಾವ ಪ್ರಮಾಣದಲ್ಲಿ ಬೇಕು ಅಂದರೆ ಎಷ್ಟು ಬೇಕಾಗಬಹುದು, ತುಂಬ ನೀರು ಹಾಕ್ಬಿಟ್ಟು ತೆಳು ಮಾಡ್ಕೊಳ್ಬೇಡಿ. ಈ ಕಡೆ ಆಲೂಗಡ್ಡೆ ಕೂಡ ಬೆಂದಿದೆ, ಸೊ ಸಿಪ್ಪೆನ ತೆಕ್ಕೊಂಡ್ಬಿಡೋಣ. ಹಾಗೆಯೇ ಯಾರೆಲ್ಲ ನನ್ನ ಚಾನಲ್ನ ಫಾರ್ the first time ವೀಕ್ಷಿಸ್ತಿದ್ದೀರಾ, subscribe ಮಾಡ್ಕೊಳ್ಳಿ ಫ್ರೆಂಡ್ಸ್, ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಸೊ ಇದು ಈರುಳ್ಳಿ ಒಳಗಡೆ ಹಾಕಿ ಸ್ಮ್ಯಾಶ್ ಮಾಡ್ಕೊಳ್ಬೇಕು. ಲೈಕ್, ಕಮೆಂಟ್, ಶೇರ್ ಮಾಡಿ, ಅಥವಾ ನಿಮ್ಮ ಅಭಿಪ್ರಾಯ ನಿಮಗೇನಾದರೂ ಅನಿಸಿದ್ರೆ ಅದನ್ನು ಕೂಡ ಕಮೆಂಟ್ ಮೂಲಕ ನನಗೆ ತಿಳಿಸಿ ಅಂತ ಹೇಳ್ಬೋದು. ಹಾಗೆಯೇ ನೆಕ್ಸ್ಟ್ ಬ್ಲಾಗ್ನಲ್ಲಿ ನಾನು ಏನು ವಿಡಿಯೋ ಮಾಡಬೇಕು ಅನ್ನೋದನ್ನು ಕೂಡ ನೀವು ಹೇಳಿ, ನಾನು ಟ್ರೈ ಮಾಡ್ತೇನೆ, ನನ್ನ ಕೈಲಿ ಎಷ್ಟಾಗತ್ತೆ ಅಷ್ಟು ಅಂತ ಹೇಳ್ತೀನಿ. ಸೊ ಪಾನಿಪುರಿ ಹೊರಗಡೆ ತಿನ್ನೋದು ಸ್ವಲ್ಪ ಅನ್ಹೆಲ್ದಿ, ಹಾಗಾಗಿ ನಾನು ಮನೆಯಲ್ಲೇ ಪ್ರಿಪೇರ್ ಮಾಡಿ ತಿನ್ನೋಣ ಅಂತ. ಇದಕ್ಕೆ ನಾನು ಸ್ವಲ್ಪ ಖಾರ ಪುಡಿ ಹಾಗೆಯೇ ಗರಂ ಮಸಾಲ ಪೌಡರ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಏನಕ್ಕೆ ಅಂತಂದರೆ ಟೇಸ್ಟ್ ಸ್ವಲ್ಪ ಚೇಂಜಸ್ ಇರಲಿ ಅಂತ. ಸೊ ಇದು ರೆಡಿ ಮಾಡಿಟ್ಟಿರೋ ಫೋಟೋ ಆಲ್ರೆಡಿ ರೆಡಿ ಆಗಿತ್ತು, ಅದನ್ನ ಮಧ್ಯೆ ಸೇರಿಸಿದ್ದೀನಿ ನಾನಿಲ್ಲಿ. ಹಾಗೆಯೇ ನನ್ನ ತಮ್ಮ ಹಾಗೆಯೇ ನನ್ನ ತಮ್ಮನ ಹೆಂಡತಿ, ತಮ್ಮ ಅವರೆಲ್ಲ ಬಂದಿದ್ದರು. ಸೊ ಎಲ್ರಿಗೂ ಪಾನಿಪುರಿ ಮಾಡಿಕೊಡೋಣ ಅಂತ ಹೇಳಿ ನಮ್ಮನೆಯವರು ಬರ್ತೀನಿ ಅಂತ ಹೇಳಿದರು. ಸೊ ಮಿಕ್ಸಪ್ ಮಾಡ್ತಾ ಇದ್ದೀನಿ, ಎಲ್ಲ ರೆಡಿ ಮಾಡಿದ್ದೀನಿ. ನಮ್ಮ ಮನೇಲಿ ನಾನೇ ಮೇನ್ ಶೆಫ್ ಅಂತ ಹೇಳ್ಬೋದು. ಎಲ್ಲ ಅಡುಗೆಗೂ ಅಲ್ಲ, ಪಾನಿಪುರಿಗೆ ಮಾತ್ರ. ಕೆಲವೊಂದು ಐಟಮ್ಸಿಗೆ ನಾನೇ ಶೆಫು. ಸೊ ಇವಾಗ ಪೂರಿ ಎಲ್ಲ ಒಡೆದಿಟ್ಕೊಂಡು ಎಲ್ಲದಕ್ಕೂ ಫಿಲಪ್ ಮಾಡ್ತಾ ಇದ್ದೀನಿ. ಮನೆಯಲ್ಲಿ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಅದೇ ಹೊರಗಡೆ ಹೋದಾಗ ನಿಂತ್ಕೊಂಡು ತಿನ್ನಬೇಕು ಅಥವಾ ರೋಡ್ ಸೈಡಿಗಿರುತ್ತೆ, ಧೂಳು ಹಾಗೆಲ್ಲ ಆಗುತ್ತೆ. ಅದಕ್ಕೋಸ್ಕರ ಬೇಡ ಅಂತ ಹೇಳಿ ಮನೆಯಲ್ಲೇ ರೆಡಿ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಚೆನ್ನಾಗಿ ಬಂದಿದೆ ಟೆಕ್ಸ್ಚರ್ ಕೂಡ, ನನಗೆ ತುಂಬ ಇಷ್ಟ. ಸೊ ಇದು ನನ್ನ ತಮ್ಮನ ಭಾವನೆಂಟ ಅಂತ ಹೇಳ್ಬೋದು. ಅವನಿಗೆ ನನ್ನ ನಾದಿನಿ ಹೇಳ್ತಾ ಇದ್ಲು, ಟೇಸ್ಟ್ ಹೇಗಿದೆ ಅಂತ ಹೇಳು ಅಂತ. ಅವನು ಪಾಪ ಕಷ್ಟಪಟ್ಕೊಂಡು ತಿಂದ್ಕೊಂಡು ಟೇಸ್ಟ್ ಹೇಳ್ತಾ ಇದ್ದ. ಬಟ್ ರಿಯಲಿ ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಕೂಡ. ನೀವು ಒಂದ್ಸಲಿ ಟ್ರೈ ಮಾಡಿ ನೋಡಿ ಅಂತ ಹೇಳ್ತೀನಿ. ನನಗಂತೂ ಸಖತ್ ಇಷ್ಟ ಪಾನಿಪುರಿ ಇದೆಲ್ಲವೇ. ಸೊ ನಾನು ಹೊರಗಡೆ ರೋಡ್ ಸೈಡಿಂದೆಲ್ಲ ಫುಡ್ ತಿಂದೇಗಿರೋ ಕಾರಣ ಮನೆಯಲ್ಲೇ ಚೆನ್ನಾಗಿ ಮಾಡಿಕೊಂಡು ತಿಂತೀನಿ. ಹಾಗಾಗಿ ಇನ್ನೇನು ಹೇಳ್ಬೋದು, ಪಾನಿಪುರಿ ಯಾರಿಗೆಲ್ಲ ಇಷ್ಟ? ಸಿಕ್ಕಾಪಟ್ಟೆ ಜನಕ್ಕೆ ಇಷ್ಟ ಕಣ್ರಿ. ಯಾರಿಗೆಲ್ಲ ಇಷ್ಟ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಎಷ್ಟು ಪಾನಿಪುರಿನ ನೀವು ಮಿನಿಮಮ್ ತಿಂತೀರಾ ಅನ್ನೋದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ತಕ್ಷಣ ಹೋಗಿ ಪಾನಿಪುರಿ ತೊಗೊಂಡು ತಿನ್ನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಇಷ್ಟೇ, ಮತ್ತು ಜಾಸ್ತಿ ಏನು ಹೇಳೋದಿಲ್ಲ. ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ಲೈಕ್, ಕಮೆಂಟ್, ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಪ್ರತಿಯೊಂದನ್ನು ನಾನಿಲ್ಲಿ ವಿಡಿಯೋನ ಹಾಕಿದ್ದೀನಿ, ನೀವು ನೋಡ್ಬೋದು. ಈ ಪೌಡರನ್ನು ಹಾಕಿಬಿಟ್ಟು ಆಮೇಲೆ ನಾವು ಚೆನ್ನಾಗಿ ಕಲಿಸ್ಕೊಳ್ಬೇಕು. ಅಂದರೆ ನೀರಲ್ಲಿ ಗಂಟಿಲ್ದಾಗಿರೋ ರೀತಿಯಲ್ಲಿ ನೀವು ಕಲಿಸ್ಕೊಂಡವಾಗ ನಿಮಗೆ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಯಾರಿಗೆಲ್ಲ ಇಷ್ಟ ಆಯಿತು ವಿಡಿಯೋ ಲೈಕ್, ಕಮೆಂಟ್, ಶೇರ್ ಮಾಡಿ ಅಂತ ಕೇಳ್ಕೊಳ್ತಾ ನೆಕ್ಸ್ಟ್ ಬ್ಲಾಗ್ನಲ್ಲಿ ಸಿಗ್ತೀನಿ. Thank you so much.